ಎಲ್ಲ ನಮ್ಮ ಸೌಜನ್ಯ ಪರ ಹೋರಾಟಗಾರರಿಗೆ ನಮಸ್ತೆ. ಎಲ್ಲರಿಗೂ ಗೊತ್ತಿರುವ ವಿಷಯನೇ, ಧರ್ಮಸ್ಥಳ ಗ್ರಾಮದಲ್ಲಿ ಆಗಿರುವಂಥ ಅತ್ಯಾಚಾರ, ಕೊಲೆ, ದರೋಡೆ ಇಂಥ ವಿಷಯದಲ್ಲಿ ಸರ್ಕಾರ ಒಂದು SIT ತಂಡವನ್ನು ರಚಿಸಿ ಅದರ ಮುಖಾಂತರವಾಗಿ ಇಲ್ಲಿ ಏನೆಲ್ಲ ನಡೀತಾ ಇದೆ ಅದನ್ನೆಲ್ಲವನ್ನು ಒಂದು ತನಿಖೆ ನಡೆಸೋ ಕೆಲಸವನ್ನು SIT ತಂಡವರು ಮಾಡ್ತಾ ಇದ್ದಾರೆ. ಇದರ ಮಧ್ಯದಲ್ಲಿ ಅಲ್ಲಿಯ ಪ್ರಭಾವಿ ವ್ಯಕ್ತಿಗಳಿಗೆ, ದೊಡ್ಡ ದನಿ ಸಣ್ಣ ದನಿ ಅಂತ ಹೇಳ್ತೀವಲ್ಲ, ಇವರಿಗೆಲ್ಲ ಈ ಒಂದು SIT ತನಿಖೆ ಏನೋ ಕುತ್ತಿಗೆ ಬಂತ ಕಾಣಿಸ್ತಾ ಇದೆ, ಕುತ್ತಿಗೆ ಬಂತು. ಅದಕ್ಕೋಸ್ಕರ ಈ ಒಂದು SIT ತನಿಖೆಯ ಒಂದು ದಾರಿಯನ್ನು ತಪ್ಪಿಸಲಿಕ್ಕೆ, SIT ತನಿಖೆಯನ್ನು ನಿಲ್ಲಿಸಲಿಕ್ಕೋಸ್ಕರ ಹಲವಾರು ಕುತಂತ್ರಗಳನ್ನು ಮಾಡ್ತಾ ಇದ್ದಾರೆ. ಈ ಹಿಂದೆ ಒಂದು ಮೊನ್ನೆನೇ ವಿಧಾನಸೌಧದಲ್ಲಿ ಮಾಗಡಿ ಕ್ಷೇತ್ರ MLA ಆಗಿರುವಂಥ ಬಾಲಕೃಷ್ಣ ಸರ್ ಅವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾ ಇದ್ರು. SIT ರಚನೆ ಆಗುವಾಗ ಈ ಪ್ರಭಾವಿ ವ್ಯಕ್ತಿಗಳ ಅಣ್ಣ ತಮ್ಮರು ಯಾರೋ ಮುಖ್ಯಮಂತ್ರಿಯವರ ಮನೆಗೆ ಬಂದು ಸಂತೋಷ ಆಯ್ತು, ಇದು ರಚನೆ ಮಾಡಿರೋದು, ಸತ್ಯ ಹೊರಗೆ ಬರಲಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಇವರು ಇದು ಕುತಂತ್ರ ಬುದ್ಧಿ ಅಂತ ಹೇಳ್ಬೋದು. ಇದು ಇವರ ಕುತಂತ್ರ ಬುದ್ಧಿ ಹಿಂದಿನಿಂದಲೇ ಇದೇ ಮಾಡ್ತಾ ಬಂದಿರೋದು. ಏನಾದರೂ ಒಂದು ಕುಟುಂಬದಲ್ಲಿ ಏನಾದ್ರು ಒಂದು ಕೊಲೆ ಆದರೆ ಅದನ್ನು ಮುಚ್ಚಾಕ್ಲಿಕ್ಕೆ ಮನೆಯೊಳಗೆ ಜಗಳ ಹಚ್ಚುವ ಕೆಲಸ ಮಾಡ್ತಾ ಇದ್ರು. ಇಂಥ ಒಂದು ಮೆಂಟಾಲಿಟಿ ಇರುವಂಥ ಈ ತಂತ್ರಿಗಳು ಅಂತ ಹೇಳ್ಬೋದು, ಈ ಸಣ್ಣ ದನಿ, ದೊಡ್ಡ ದನಿ ಮತ್ತು ಅವರ ಆ ಒಂದು ಪರಿವಾರ ಅಂತ ಹೇಳ್ಬೋದು. ಈಗಾಗಲೇ SITಯನ್ನು ನಿಲ್ಲಿಸಲಿಕ್ಕೆ ಇಂಡೈರೆಕ್ಟ್ ಆಗಿ ಆಟ ಆಡುವ ಎಲ್ಲ ಆಟ ನಡೆಸ್ತಾ ಇದ್ದಾರೆ. ಇವರಿಗೆ SIT ಮೇಲೆ ನಂಬಿಕೆ ಇಲ್ಲ. ಇವರಿಗೆ NIA ತನಿಖೆ ಮಾಡಬೇಕು, ಅಂದರೆ ಕೇಂದ್ರ ಸರ್ಕಾರದ ಸ್ವಾಧೀನದಲ್ಲಿ ತನಿಖೆ ಆಗಲಿ ಅಂತ. ಅದು ಏನು ಉದ್ದೇಶ ಗೊತ್ತಿಲ್ಲ. ಅಂದರೆ ಕರ್ನಾಟಕ ಸರ್ಕಾರ ಮೇಲೆ ನಂಬಿಕೆ ಇಲ್ಲ, ಅಲ್ಲಿ ತನಿಖೆ ಮಾಡುವ ಅಧಿಕಾರಿ ಮೇಲೆ ನಂಬಿಕೆ ಇಲ್ಲ. ಅಂದರೆ ಇವಾಗ ನಮ್ಮ ಪ್ರಕಾರವಾಗಿ ನಿಯತ್ತಾಗಿ ಕಾನೂನು ಚೌಕಟ್ಟಲ್ಲಿ ಏನಾಗಿದೆ ಎಂಬುದನ್ನು ಹುಡುಕೋ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅಂಥ ಸಂದರ್ಭದಲ್ಲಿ ನಮ್ಮ ಮಹೇಶ್ ತಿಮರೋಡಿ ಅನ್ನೋರನ್ನು ಇವರ ಕುತಂತ್ರ ಬುದ್ಧಿಯಿಂದ, ಅವರ ಒಂದು ದುಡ್ಡಿನ ಅಹಂಕಾರದಿಂದ, ಅವರ ಒಂದು ರಾಜಕೀಯ ಪ್ರಭಾವದಿಂದ 21/8/2025ರಂದು ಅವರೇನೋ ಒಂದು ಜೈಲಿಗೆ ಕಳಿಸ್ತೇನೆ, ಭಯಂಕರ ಹಠವಾಗಿದ್ದರು, ನಾವು ಕಳಿಸ್ತೀವಂತ. ಇವರನ್ನು ಕಳಿಸೋ ಮುಂಚೆನೇ ಜಾಲತಾಣದಲ್ಲಿ ಬರೆದಾಕ್ತಾ ಇದ್ರು, ನಾಳೆ ಬಂಧನ ಬಂಧನ ಅಂತ. ಅದು ಯಾವ ರೀತಿಯಲ್ಲಿ ಬಂಧನ ಅಂತ ಹೇಳಿದ್ರೆ, 19ನೇ ತಾರೀಕು ನೋಟಿಸ್ ಕೊಟ್ಟರು, ಅಕ್ಕವರು ಬರೆದು ಕೊಟ್ಟಿದ್ದಾರೆ 15ರೊಳಗೆ ಬರ್ತೀವಂತ. ತಿರ್ಗಾ 20ನೇ ತಾರೀಕು ಇನ್ನೊಂದು ನೋಟಿಸ್ ಕೊಟ್ಟು 21ನೇ ತಾರೀಕು ಬಂದು ಬಂಧನ ಮಾಡ್ಕೊಂಡು ಹೋಗಿದ್ದಾರೆ. ಇದು ಯಾವ ಕಾನೂನು ನಮಗೆ ಗೊತ್ತಾಗ್ತಾ ಇಲ್ಲ. ಅಂದರೆ ಒಂದು ಹೇಳಿಕೆ ಕೊಟ್ಟದಕ್ಕೆ, ಒಬ್ಬರ ವಿರುದ್ಧ ಒಂದು ಹೇಳಿಕೆ ಕೊಟ್ಟದಕ್ಕೆ ಇಷ್ಟು ಮಾಡ್ತಾ ಇದ್ದಾರೆ. ಹಂಗಾದ್ರೆ ದೇಶದ ಪ್ರಧಾನಿ ವಿರುದ್ಧ, ಮುಖ್ಯಮಂತ್ರಿ ವಿರುದ್ಧ ಎಲ್ಲ ಎಷ್ಟೋ ಜನ ಮಾತಾಡ್ತಾ ಇದ್ದಾರೆ, ಇವರ ವಿರುದ್ಧ ಏನು ಕ್ರಮ ಕೈಗೊಳ್ಳಿಕ್ಕೆ ಆಗ್ತಾ ಇಲ್ವಾ? ಅದಕ್ಕೇನು ದಮ್ಮಿಲ್ಲ ಅವರಿಗೆ ಯಾರಿಗೂ? ಏನೊಂದು ಮಹೇಶನ್ನು ಅರೆಸ್ಟ್ ಮಾಡಲಿಕ್ಕೆ ಎಷ್ಟೊಂದು ಜನ ಬಂದಿರೋದು, ಎಷ್ಟೊಂದು ಗಾಡಿ ಬಂದಿರೋದು.
ಏನು 9 ಗಂಟೆಗೆ ಏನು ಬ್ರಹ್ಮಾವರ ಠಾಣೆಯಲ್ಲಿ ಇರಬೇಕಂತ ಹೇಳ್ದ. ಇಲ್ಲಿ ಮಹೇಶನಿಗೆ ಹೇಳು 9 ಗಂಟೆಗೆ ಬ್ರಹ್ಮಾವರ ಠಾಣೆಯಲ್ಲಿ ಇರಬೇಕಂತ ಹೇಳಿರೋದು. ಅದೇ 9 ಗಂಟೆ ಹೊತ್ತಿಗೆ ಅವರ ಮನೆಗೆ ಬಂದಿದ್ದಾರೆ ಇವರು. ಇದು ಯಾವ ಕಾನೂನು ಸ್ವಾಮಿ? ಇದು ಯಾವ ಕಾನೂನು? ಯಾರಿಗೆ ಕೇಳಬೇಕು ಇದನ್ನೆಲ್ಲ? ಜಡ್ಜಿ ಹೇಳಿದ ಅರ್ಥನೇ ಆಗ್ತಾ ಇಲ್ಲ. ಕಾನೂನು BS ಇವು ಈಗ ಹಿಂದಿನ ಈ ಕಾನೂನಲ್ಲಿ 7 ವರ್ಷಕ್ಕಿಂತ ಕಮ್ಮಿ ಶಿಕ್ಷೆ ಕಮ್ಮಿ ಇದ್ದರೆ ಅರೆಸ್ಟ್ ಬಂಧನ ಮಾಡಲಿಕ್ಕಿಲ್ಲ. ಅವ್ರನ್ನ ಠಾಣೆಯಲ್ಲಿ ಬಂದು ಜಾಮೀನು ಕೊಟ್ಟು ಕಳಿಸ್ಬೋದು. ಇದು 3 ವರ್ಷಕ್ಕಿಂತ ಕಮ್ಮಿ ಇರೋ ಶಿಕ್ಷೆ ಅಂತ ಇದಕ್ಕೆ ಯಾವ ರೀತಿಯಲ್ಲಿದೆ? ಸುಮ್ಮನೆ ಬಂದು ಒಂದು ಕರ್ಕೊಂಡು ಹೋಗಿರೋ ಬಂಧನ ಮಾಡ್ಲಿಕ್ಕೆ ಬಂದು ಮನೆ ಸರ್ಚ್ ಮಾಡ್ಬೇಕಂತ ಹೇಳಿ ಮನೆ ಸರ್ಚ್ ಮಾಡ್ಲಿಕ್ಕೆ ಏನ್ರ ಸ್ವಾಮಿ ಇವರು ಕೊಂದಿದ್ದಾರೆ ಯಾರನ್ನಾದ್ರು? ಈ ರೀತಿಯಲ್ಲಿ ಆಗಿದೆ ಅಂತ ಹೇಳಿದ್ರೆ ನಾನು ಇವಾಗ ನೋಡಿ ನಮ್ಮ ಕರ್ನಾಟಕ ರಾಜ್ಯ ಜನತೆ ಹೇಳ್ತಾ ಇದ್ದೀವಿ, ಒಂದೊಂದನ್ನೇ ನಾನು ಎತ್ತಿ ಹಾಕ್ತಾ ಇದ್ದೀನಿ. ಇವರು ಟಾರ್ಗೆಟ್ ಇವಾಗ ಮಾಡ್ರು ಜಯಂತ್ ಟಿವನ್ನು ಏನಾದ್ರು ಮಾಡಿ ಮುಗಿಸ್ಬೇಕಂತ ಹೇಳಿ. ಅದಕ್ಕೋಸ್ಕರ ಇವಾಗ ಮಹೇಶ್ ಅಣ್ಣ ಅವರೊಂದಿಗೆ ನಾನು ಅವತ್ತು ಬೆಳಿಗ್ಗೆ ಮನೆ ಹೋಗಿದ್ದು ಗೊತ್ತಾಗ ಅವರ ಮನೆಗೆ ಹೋದೆ. ಹೋಗಿ ಪೊಲೀಸರು ಹಿಂಗೆ ಮಾತಾಡ್ತಾ ಇದ್ದೆ, ಅದೆಲ್ಲ ವಿಡಿಯೋ ಇದೆ, ಅಲ್ಲಿ ಏನೂ ಮಾತಾಡ್ತಾ ಇಲ್ಲ. ಆಮೇಲೆ ಬರ್ತಾ ಇರುವಾಗ ಸರಿ ಓಕೆ ಅಣ್ಣವ್ರು ಹೇಳು ನಾನು ಬರ್ತೀನಿ ಅಂತ ಹೇಳಿ ಅವ್ರು ಬರ್ತಾ ಇರುವಾಗ ಅಲ್ಲಿ ಸೌಜನ್ಯಗೆ ಜೈ ಹಾಕ್ತಾ ಇದೀವಿ, ಆ ಜೈ ಹಾಕಿದ್ದೀವಿ. ಅಷ್ಟೇ ಅಲ್ಲದೆ ಇಲಾಖೆಯವರಿಗೆ ಯಾರಿಗೂ ಏನೂ ತೊಂದರೆ ಕೊಟ್ಟಿಲ್ಲ ನಾವು. ಆ ನಂತರ ಗಾಡಿಯಲ್ಲಿ ಕೊಟ್ಟರು, ನಾವೆಲ್ಲ ಒಟ್ಟಿಗೆ ಹೋಗಿರೋದು. ಕಾರ್ಕಳ ಸಬ್ ಇನ್ಸ್ಪೆಕ್ಟ್ರು ಗಾಡಿಯಲ್ಲಿದ್ದರು, ಅವ್ರಿಗೆ ಒಟ್ಟಿಗೆ ಮಾತಾಡ್ಸ್ಕೊಂಡು ನಾವು ಹೋಗಿರೋದು. ಅದರ ಮಧ್ಯದಲ್ಲಿ ಹೇಳ್ತಾ ಇದ್ದೀನಿ ನಾವು ನೋಡಿ, ಜನರು ಯಾರು ಸೇರಿ ಪೊಲೀಸ್ ವಾಹನದಲ್ಲಿ ನಾವು ಬರ್ತಾ, ಪೊಲೀಸ್ ವಾಹನ ನಮ್ಮ ವಾಹನದಲ್ಲಿ ಬರ್ತಾ ಇದ್ದೀವಿ. ಅದು ಪೊಲೀಸರು ಹಿಂದೆ ಮುಂದೆ ಇದ್ದಾರೆ, ಯಾರಿಗೂ ಏನೂ ಅಡ್ಡ ಹಾಕೋದು ಯಾವುದೇ ಕೆಲಸ ಮಾಡಬಾರ್ದು. ವಾಹನ ಮುಂದಕ್ಕೆ ಹೋಗೋದು ಅವರಿಗೆ ಅಡ್ಡ ಹಾಕೋ ಕೆಲಸ ಮಾಡಬಾರ್ದು. ಒಳ್ಳೆ ರೀತಿಯಲ್ಲಿ ಓಕೆ ಪೊಲೀಸರ ಒಟ್ಟಿಗೆ ನಾವು ಹೋಗ್ತಾ ಇದ್ವಿ, ಸಾಕು ನಮಗೆ ಇದಂತ ಸಾಕು ಒಳ್ಳೆ ಹೇಳ್ತಾ ಇದ್ದೆ ನಾನು, ಮಾಹಿತಿನೂ ಹಾಕ್ತಾ ಇದ್ದೆ. ಇದೆಲ್ಲ ಆದಮೇಲೆ ಇವಾಗ ಇನ್ನೊಂದು ಪ್ಲಾನ್ ಹಾಕಿದ್ದಾರೆ, ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿ ಅಂತ. ಅದೆಲ್ಲಿ ಸ್ವಾಮಿ? ನಿಮಗೇನೋ ಬೈದಿರೋದಿದೆಯಾ? ನಾವು ಇಲ್ಲ ಹೋಗಿ ತಳ್ಳಿರೋದಿದೆಯಾ? ಆ ರೀತಿಯಲ್ಲಿ ಮಾಡಿರುವಂಥ ಮೊನ್ನೆ ಧರ್ಮಸ್ಥಳ ಮಾಡಿದಾರಲ್ಲ ಸ್ವಾಮಿ, ಪೊಲೀಸರು ತಳ್ಳಿ ಹಾಕಿರೋದು, ಅವ್ರ ಮೇಲೆ ಎಷ್ಟು ಕ್ರಮ ಕೈಗೊಂಡಿದ್ದೀರಾ? ಎಷ್ಟು ಜನ ಅರೆಸ್ಟ್ ಬಂಧನ ಮಾಡಿದ್ದೀರಾ? ಅದೇನು ಮಾಡ್ಲಿಕ್ಕೆ ಆಗಲ್ಲ. ಯಾರೋ ಬಡವರು ಸಿಕ್ಕಿದ್ರೆ ಏನೋ ಕಾನೂನು ಏನು ಗೊತ್ತಿಲ್ಲ ಅಂತ ಹೇಳಿ ಏನೋ ಸ್ವಲ್ಪ ದುಡ್ಡಿಲ್ಲ ಸಿಕ್ಕರೆ ಅವ್ರ ಮೇಲೆ ನಿಮ್ಮ ಗೂಬೆ ಎಲ್ಲ ಕೂರಿಸ್ಬೋದಲ್ಲ. ಈ ಒಂದು ಬಂದಿರೋ ಸುದ್ದಿ ಏನಂತ ಹೇಳಿದ್ರೆ, ನಾನು ಯಾವುದೋ ಒಂದು ಮ್ಯಾಟ್ರೋ ಶೇರ್ ಮಾಡೋದಕ್ಕೆ ನನ್ನ ಮೇಲೆ ಗರಂ ಆಗಿದ್ದಾರೆ ಅಂತ. ಏನು ಶೇರ್ ಮಾಡ್ರಿ ಸ್ವಾಮಿ? ಮಹೇಶನ್ನು ಬಂಧನ ಮಾಡುದು ನಿಯಮ ಉಲ್ಲಂಘನೆ ಮಾಡಿ ಬಂದಿರೋ ಮ್ಯಾಟ್ರ್ ನಾನು ಶೇರ್ ಮಾಡಿದ್ದೀನಿ, ಅದಕ್ಕೆ ನೀವು ಹೊಡೆದು ಸಾಯಿಸ್ತೀರಾ, ಬಂಧನ ಮಾಡಿ ಗೆಲ್ಲಿಗೆಸ್ತೀರಾ? ಹಾಕಿರಿ ಹಾಕಿ. ನಾನು ಹೇಳಿದಿನಲ್ಲ ಯುದ್ಧ ಭೂಮಿ ಇಳಿದೀವಿ ಅಂತ, ಎಲ್ಲದಕ್ಕೂ ತಯಾರಿದ್ದೀವಿ ಅಂತ ಹೇಳಿದ್ವಲ್ಲ. ನೀವೇನೋ ಕರ್ಕೊಂಡು ಹೋಗ್ತೀರಾ, ಏನೋ ಚುಚ್ಚು ಮಾಡಿದ್ರೆ ಒಂದು 6 ತಿಂಗಳ ನಂತರ ಸಾಯುವಂಗೆ ಮಾಡ್ತೀರಾ? ಈ ವಸಂತ ಬಂಗಾರವರನ್ನು, ಸೌಜನ್ಯ ಅಪ್ಪನನ್ನು ಮತ್ತೆ ಡಾಕ್ಟರ್ನ ಸಾಯಿ ಅದೇ ಮಾಡ್ತೀರಾ, ಅಷ್ಟೇ ತಾನೇ ಮಾಡೋದು, ಮಾಡಿ ನೀವು.